ಪ್ರವಚನ ಕಾರ್ಯಕ್ರಮವನ್ನು ನಡೆದು ಬಂದು ಈ ದೇವಿಯ ಜಾತ್ರೆಯ ಅಂಗವಾಗಿ ಇವತ್ತಿನ ದಿವಸ ಶ್ರೀ ಆದ್ಯ ಕೃಷ್ಣ ದ್ವೈಪನಾಚಾರ್ಯ ಜೈ ಭವಾನಿ ಯುವಕ ಮಂಡಳಿ ಅಗರಖೇಡ ಅಗರಖೇಡದಲ್ಲಿ ಇವತ್ತಿನ ದಿವಸ ರತ್ನ ಮಾಂಗಲ್ಯ ಅರ್ಥಾರ್ಥ ಕಳ್ಳಗುರು ಸುಳ್ಳ ಶಿಷ್ಯ ಎಂಬ ಸಾಮಾಜಿಕ ನಾಟಕವನ್ನು ಹಮ್ಮಿಕೊಂಡಿದೆ. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಇವತ್ತಿನ ದಿವಸ ಈ ನಾಟಕಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ವೇದಮೂರ್ತಿ ಗುರುಮೂರ್ತಿ ಮಹಾಸ್ವಾಮಿಗಳ ದಿವ್ಯ ಕಮಲಕ್ಕ ನತಮಸ್ತಕನಾಗಿ, ಅದೇ ರೀತಿಯಾಗಿ ಅವರಿವರನ್ನದೇ ಸಮಯದ ಅಭಾವದ ಅವರಿವರನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ನಾಟಕಕ್ಕೆ ಅಧ್ಯಕ್ಷ ಆದಿ ಮೊದಲು ಮಾಡಿಕೊಂಡು ಎಲ್ಲರನ್ನ ಅವರಿವರನ್ನದೇ ಪ್ರತಿಯೊಬ್ಬರನ್ನ ಹೆಸರು ತೊಗೊಳ್ಕೋದ್ರೆ ಲೇಟ್ ಆಗ್ತೈತಿ, ದಯಮಾಡಿ ಯಾರೂ ಅನ್ಯತಾ ಭಾವಿಸಬಾರ್ದು. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗ್ರಾಮದ ರಾಜಕೀಯ ಯುವ ಧುರೀಣರು, ಹಿರಿಯರು, ಅನುಭಾವಿಗಳು, ಜೊತೆಗೆ ಗ್ರಾಮ ಪಂಚಾಯತ್ ಸದಸ್ಯರು ಮೊದಲು ಮಾಡಿಕೊಂಡು ಇವತ್ತಿನ ದಿವಸ ಜೈ ಭವಾನಿ ಈ ಕಾರ್ಯಕ್ರಮದೊಳಗ ನಾಟಕಕ್ಕೆ ಬಂದಿರತಕ್ಕಂಥ ಗ್ರಾಮದ ಎಲ್ಲ ತಾಯಂದಿರು, ಅಣ್ಣ ತಮ್ಮಂದಿರು, ಯುವಕರು ಈ ಕಾರ್ಯಕ್ರಮದಲ್ಲಿ ಮಾತನಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಒಂಬತ್ತು ದಿವಸಗಳ ಪರ್ಯಂತರವಾಗಿ ಈ ದೇವಿಯೇ ಜಾತ್ರೆಯನ್ನು ಯಾಕೆ ಮಾಡಬೇಕು, ದೇವಿ ಅವತಾರವನ್ನು ಎತ್ತಿ ಅಧರ್ಮವನ್ನು ತಾಂಡವಾಡುವಾಗ ಅಸುರರನ್ನ ಸಂಹಾರ ಮಾಡೋಗೋಸ್ಕರ ಸೃಷ್ಟಿಕರ್ತನಾಗಿರ್ತಕ್ಕಂಥ ಭಗವಂತ ಏನು ಮಾಡ್ತಾನಪ್ಪ ಅಂದರೆ, ಯಾರಿಗೆ ಎದರಿಂದ ಸಂಹಾರ ಮಾಡಬೇಕು, ಅವರಿಗೆ ಎಂಥ ಮದ ಬಂದಿತ್ತು, ಆ ಮದವನ್ನು, ಅಜ್ಞಾನದ ಮದವನ್ನು, ಅಧರ್ಮದ ಮದವನ್ನು ಯಾವ ರೀತಿ ಸಂಹಾರ ಮಾಡಬೇಕಂತ ತಿಳ್ಕೊಂಡು ಆದಿಶಕ್ತಿ ಸ್ವರೂಪಿಯನ್ನ ಪರಮಾತ್ಮ ಸೃಷ್ಟಿಯನ್ನ ಮಾಡಿ ಜಗತ್ತದೊಳಗ ಅಧರ್ಮ ತಾಂಡವಾಡುವಾಗ ಚಂಡ ಮುಂಡರನ್ನ ಅನೇಕ ರಕ್ಕಸರನ್ನ ಹೊಡೆದುರುಳಿಸಲಕ್ಕೆ ಸಲುವಾಗಿ ಆದಿಶಕ್ತಿ ಪರಾಶಕ್ತಿ ಅವತಾರ ಧಾರಣೆ ಅಂಬಾ ಭವಾನಿಯನ್ನ ಭಗವಂತ ಸೃಷ್ಟಿ ಮಾಡ್ದ. ಜಗತ್ತದೊಳಗ ಈ ಅಧರ್ಮವನ್ನ ಹೆಚ್ಚಾದಾಗ ಯುಗ ಯುಗದೊಳಗ ಪರಮಾತ್ಮ ಅವತಾರವನ್ನ ಧಾರಣ ಮಾಡಿದಾನ. ಅದಕ್ಕೆ ಕೃಷ್ಣ ಪರಮಾತ್ಮ ಗೀತಾದಾಗ ಒಂದು ಮಾತನ್ನು ಹೇಳ್ತಾನ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತ್ಯಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ. ಅಂದ್ರೆ ಯಾವಾಗ ಅಧರ್ಮ ತಾಂಡ ಆಗ್ತದ, ಯಾವಾಗ ಈ ಭೂಮಿ ತಲೆ ಮ್ಯಾಗ ಧರ್ಮದ ಅವನತಿ ಆಗ್ಲಿಕ್ಕ ಪ್ರಾರಂಭ ಆಗ್ತದ, ಅವಾಗ ನಾ ಯುಗ ಯುಗದೊಳಗ ಧರ್ಮದ ರಕ್ಷಣೆಗಾಗಿ ಅವತಾರವನ್ನು ಎತ್ತಿ ಬರ್ತೀನಿ ತಿಳ್ಕೊಂಡು ಹೇಳಿದಾನ. ಅದಕ್ಕ ಆ ಆದಿಶಕ್ತಿ ಪರಾಶಕ್ತಿ ಅಂಬಾಭವಾನಿ ಅವತಾರವನ್ನ ತಾಳಿ ಸರ್ವರನ್ನ ದುಷ್ಟರನ್ನ ಮರ್ದನವನ್ನ ಮಾಡಿ ಧರ್ಮವನ್ನ ಎತ್ತಿ ಜಗತ್ತಕ್ಕ ಬೆಳೆಗಳ ಅಂತ ತಿಳ್ಕೊಂಡು ಆದಿಶಕ್ತಿ ಅಂತ ಹೆಸರು ಉಳದೈತಿ. ಅಂತ ಒಂದು ಅಗರಖೇಡದೊಳಗ ಈ ಅಂಬಾಭವಾನಿ ಕಮಿಟಿ ಎರಡದಾವ. ಪ್ರತಿ ವರ್ಷ ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾರ, ಪ್ರವಚನ ಹಚ್ತಾರ, ಅನ್ನದಾಸೋಗ ಸಾಕಷ್ಟು ಕಾರ್ಯಕ್ರಮವನ್ನು ಹಮ್ಮಿಕೋತಾರ. ಇದರಿಂದ ಏನು ಬರ್ತದಪ್ಪ ಸಮಾಜದಾಗ ಅಂದ್ರ, ನಾವು ನೀವೆಲ್ಲ ಒಂದು, ನಾವೆಲ್ಲ ಬಂಧುಗಳು, ಅಣ್ಣ ತಮ್ಮಂದಿರು. ಈ ಪ್ರೇಮ ಭಾವ ವಾತ್ಸಲ್ಯ ಎಲ್ಲರಲ್ಲಿ ಸಹೋದರತ್ವ ಒಡಮೂಡ್ತದ ಈ ಕಾರ್ಯಕ್ರಮಗಳು ನಡೆಯುವುದರಿಂದ. ಅದಕ್ಕೆ ನಾವೆಲ್ಲರೂ ಅಗರಖೇಡದೊಳಗೆ ನಾವೆಲ್ಲ ಒಂದಿದ್ದೇವು, ನಾವೆಲ್ಲ ಸಮಾಜದವರು ಬಾಂಧವ್ಯದಿಂದ ಇದ್ದೇವು ಅನ್ನತಕ್ಕಂಥದ್ದನ್ನು ಈ ಬಾ ಭ್ರಾತೃತ್ವ ಭಾವನೆಯನ್ನು ಈ ಸಮಾಜಕ್ಕೆ ಎತ್ತಿ ತೋರಿಸ್ತದೆ. ಅದಕ್ಕೆ ಅಳೂರು ಭೀಮ ಯುವಕದಾನ ಎಲ್ಲ ಕ ಎಲ್ಲ ಓಣಿಯೊಳಗೆ ತಮ್ಮ ತಮ್ಮ ಬಾಂಧವ್ಯವನ್ನು ಬಯಸಿಕೊಂಡು ಒಂದು ಮಂದಿರವನ್ನು ನಿರ್ಮಾಣ ಮಾಡಿದಾರೆ. ಈ ನಿರ್ಮಾಣ ಕಾರ್ಯ ಪೂರ್ಣಗೊಂಡದ, ಇನ್ನೇನು ಬಣ್ಣ ಸುಣ್ಣ ಐತಿ. ಈ ಕಾರ್ಯವನ್ನು ಕೂಡ ಬರುವ ಜಾತ್ರೆ ಅಟಿಗೆ ಅವರು ಸಂಪೂರ್ಣ ಮುಗಿಸ್ಕೊಂಡು ಕಾರ್ಯಕ್ರಮವನ್ನು ಮುಂದಿನ ಜಾತ್ರೆಗೆ ಇನ್ನೂ ಹೆಚ್ಚೆಚ್ಚ ಕಾರ್ಯಕ್ರಮ ನಡೀಲಿಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ ಎಲ್ಲವನ್ನ ಈ ಗ್ರಾಮದೊಳಗ ಒಳ್ಳೆಯ ಸಂಸ್ಕೃತಿ ಸಂಸ್ಕಾರ ಈ ಸಮಾಜಕ್ಕೆ ಕೊಡುಗೆಯಾಗಿ ನೀಡಲಿಕ್ಕೆ ಯುವಕರ ಅವಶ್ಯಕತೆ ಅದ. ಎಲ್ಲರೂ ಒಳ್ಳೆಯ ಕಾರ್ಯಕ್ರಮವನ್ನು ಹೀಗೆ ನಡೀಲಿ ತಿಳ್ಕೊಂಡು ಇನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಕಮಿಟಿಯವರಿಗೆ ಮತ್ತು ಗ್ರಾಮಸ್ಥರಿಗೆ ವಂದಿಸಿ ಇನ್ನು ಮಾತಕ್ಕೆ ವಿರಾಮ ನೀಡ್ತೇನೆ. ಜೈ ಹಿಂದ್.
ಧನ್ಯವಾದಗಳು ಸುರೇಶ್ ಹತ್ತಿರಿಕೆ ಅವರಿಗೆ. ಈ ಕಾರ್ಯಕ್ರಮ ಉದ್ದೇಶಿಸಿ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾಗಿರುವ ಅಣ್ಣಾರಾಯ್ ಬಿದಿರುಕೋಟೆಯವರು ಒಂದೆರಡು ಮಾತಾಡಬೇಕಾಗಿ ಕೇಳ್ಕೊತೇನೆ.
ಭಾರತ್ ಮಾತಾ ಕಿ. ಇವತ್ತಿನ ಆದ್ಯ ಶ್ರೀ ಕೃಷ್ಣ ದ್ವೈಪನಾಚಾರ್ಯ ಅಂಬಾಭವಾನಿ ಒಂದು ಸದ್ಭಕ್ತ ಮಂಡಳಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಒಂಬತ್ತು ದಿನಗಳ ಒಂಬತ್ತು ದಿನಗಳವರೆಗೆ ನಡೆದಿರತಕ್ಕಂಥ ಈ ನವರಾತ್ರಿ ಉತ್ಸವದ ಕೊನೆಯ ಕಾರ್ಯಕ್ರಮ ಇದು ಈ ವರ್ಷದ್ದು. ಈ ratna mangaly ಅನ್ನತಕ್ಕಂಥ ಸುಂದರ ಸಾಮಾಜಿಕ ನಾಟಕವನ್ನು ಉದ್ಘಾಟನಾ ಸಮಾರಂಭದಲ್ಲಿ ವೇದಿಕೆಯ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂಥ ಗುರುಮೂರ್ತಿ ಮಹಾಸ್ವಾಮಿಗಳ ಪಾದಗಳಿಗೆ ಎರಗುತ್ತಾ, ನಮ್ಮೆಲ್ಲರ ಹಿರಿಯರು ಮಾಜಿ ತಾಲೂಕು ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಅಣ್ಣಪ್ಪನವರೇ, ನಮ್ಮ ಸಂತೋಷ್ ತೇಲಿ ಅವರೇ, ಸಿದ್ದು ಬಡಿಗೇರವರೇ, ಸುರೇಶ್ ಹತ್ತರಿಕೆ ಅವರೇ, ಅಂಬಣ್ಣ ಅವರೇ, ಸಿದ್ದರಾಮ್ ತೇಲಿ ಅವರೇ, ಅದೇ ರೀತಿಯಾಗಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಸೋಮಣ್ಣ ರೂಗಿ ಅವರೇ, ಶ್ರೀಶೈಲಣ್ಣ ಅವರೇ, ಅಶೋಕ್ ಖಂಡೇಕರ್ ಅವರೇ, ಚಂದು ಬಡಿಗೇರ್ ಅವರೇ, ಕಾಶಿನಾಥ್ ಮಾನೆ ಅವರೇ, ಗುರುನಾಥ್ ಒಂದೆರಡು ಪ್ರಕಾಶ್ ಅಂದೇವಳಿ ಅವರೇ, ರಾಜು ತೇಲಿ ಅವರೇ, ಶಿರೂರವರೇ, ಇಲ್ಲಿ ಸೇರಿರ್ತಕ್ಕಂಥ ಮತ್ತು ಈ ಕಮಿಟಿಯನ್ನು ಜಾತ್ರೆಯನ್ನು ಬಹುಶಃ ನನ್ನ ಅನುಭವದ ಪ್ರಕಾರ ಎಂಟರಿಂದ ಒಂಬತ್ತು ವರ್ಷ ಆಗಿರ್ಬೇಕು. ನಾನು ಹಾಗೆ ಸತತ ಬರ್ಕೋತಿದ್ದೀನಿ. ಅಂಬಾಭವಾನಿ ಆಶೀರ್ವಾದದಿಂದ ಸತತ ನಾನು ಇಲ್ಲಿ ಬರ್ಕೋತಿದ್ದೀನಿ. ಒಂದು ಬಹಳ ಮೆಚ್ಚುವಂಥ ಕೆಲಸ ಏನಾಗ್ಯದ ಅಂದ್ರೆ, ನಾವು ಯಾವಾಗ ಇಲ್ಲಿ ಬರ್ತಿದ್ದೆವು ಅಂಬಾಭವಾನಿ ಯಾವ ರೀತಿಯಾಗಿ ಪರಿಸ್ಥಿತಿ ಯಾವಾಗಿತ್ತು, ಇಲ್ಲಿ ಈ ಸದ್ಭಕ್ತ ಮಂಡಳಿ ಒಗ್ಗಟ್ಟಾಗಿ ಕೆಲಸ ಮಾಡಿ ಬೆನ್ನ ಹತ್ತಿ ಬೇರೆಯವರು ಬೇರೆ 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 ಕಡೆಯಿಂದ ಸಾಕಾಗಷ್ಟು ಅನುದಾನ ತಂದು ಇವತ್ತು ಇದು ಒಂದೇನಪ್ಪ ಅಂದರೆ ಭವ್ಯವಾಗಿರ್ತಕ್ಕಂಥ ಈ ಸುಂದರವಾಗಿರ್ತಕ್ಕಂಥ ಕಟ್ಟಡ ನೋಡಿದಾಗ ಬಹಳ ಅದ್ಭುತವಾಗಿರ್ತಕ್ಕಂಥ ಕೆಲಸ ಅಂಬಾಭವಾನಿ ಭಕ್ತರಿಂದ ಮಾಡಿಸ್ಕೊಂಡಳ ಅನ್ಲಿಕ್ಕೆ ಬಹಳ ಸಂತಸ ಅನಿಸ್ತದೆ ಇವತ್ತಿನ ದಿನ. ಬಹುಶಃ ನಾನು ಮೊಟ್ಟ ಮೊದಲಿಗೆ ಇಲ್ಲಿ ಊರಾಗ ಬಂದ ಕೂಡಲೇ ಅವ್ರ ಕಾಕವ್ರು ಇಲ್ಲ, ಮೋಸ್ಟ್ಲಿ ತೀರ್ಕೊಂಡಾರ್ರಿ ಅವ್ರು. ಪೈಜಾಮ್ ಕಾಕ ಕಪ್ಪಗ ಇದ್ದರು, ಶಂಕರಗೌಡ್ರು ಶಂಕರಗೌಡ್ರು ಭಾಳ ನೇರವಾಗಿ ಹಳ್ಳ ಹೊಡೆದಂಗೆ ಮಾತಾಡಿದ್ರು ನನಗೆ ಅವರು. ಎಲ್ಲಿ ಬರ್ತೀರಪ್ಪ ನೀವೆಲ್ಲ, ಬರ್ತೀರಿ ಹೋಗ್ತೀರಿ, ಇಲ್ಲಿ ಏನು ಮಾಡ್ಲಕತ್ತೀರಿ, ನಮ್ಗೆ ಇಲ್ಲಿ ಕುಡ್ಲಿಕ್ಕೆ ಒಂದು ನೀರಿಲ್ಲ, ಒಂದು ಗುಡಿ ಕಟ್ಟಡ ಆಗಲಾಗ್ಯದ, ಯಾವುದೋ ಒಂದು ಕೆಲಸ ಆಗಲಾಗ್ಯದ ಅಂತ ಹೇಳಿ. ಆದ್ರೆ ಅದು ನಾವು ಮಾಡಿಲ್ಲ. ಆದ್ರೆ ಅವ್ರು ಅಂದಿದ್ರು ಅಂದಿದ್ರ ಆಶಯ ಏನಪ್ಪ ಅಂದ್ರೆ ಅಲ್ಲಿರ್ತಕ್ಕಂಥ ಈ ಮಂಡಳಿ ಸದ್ಭಕ್ತ ಮಂಡಳಿ ಇಲ್ಲಿರ್ತಕ್ಕಂಥ ತರುಣ ಮಿತ್ರರು ಪ್ರಯತ್ನ ಮಾಡಿ ಮಾಡ್ಯಾರಲ್ಲ, ಅವ್ರಿಗೇನಪ್ಪ ಅಂದ್ರೆ ಅದು ಅರ್ಪಣೆ ಮಾಡಿಬಿಟ್ಟಾರೆ ಇವರೆಲ್ಲರೂ. ಅಂದ್ರೆ ಅವರಲ್ಲಿ ಭಾಳ ಆಕ್ರೋಶ ಇತ್ತು, ಭಾಳ ಬೈತಿದ್ರು ಅವ್ರು ರಾಜಕಾರಣಿಗಳಿಗೆ. ನನ್ನ ಮುಂದೆ ಬೈದಾರ, ಬಹುಶಃ ಉಳಿದು ನನಗೆ ಗೊತ್ತಿಲ್ಲ, ನನ್ನ ಮುಂದೆ ಆಗಿರ್ತಕ್ಕ ಅಂದ್ರೆ ಆಕ್ರೋಶ ಎದಕ್ಕಿರ್ತದ ಅಂದ್ರೆ ಒಬ್ಬ ವ್ಯಕ್ತಿನ ನಂಬ್ಕೊಂಡು ಹೊಂಟಿರ್ತಕ್ಕಂಥದ್ದು ಆ ವ್ಯಕ್ತಿನೇ ಸರಿ ಕಾಣಲಿಲ್ಲ ಅಂದ್ರೆ ಆಕ್ರೋಶ ಇದು ಸಾಮಾನ್ಯವಾಗಿ ಮನೆಯೊಳಗೆ ಇರ್ತದ, ಅದು ಸಮಾಜದೊಳಗೂ ಸಹಿತ ಅದ. ಒಂದು ಅಭಿವೃದ್ಧಿ ಪಥದೊಳಗೆ ಇನ್ನೀಗ ಇದೀಗ ತಾನೇ ಅಂಬಾಭವಾನಿಯ ವಿಚಾರವಾಗಿ ನಮ್ಮ ಸುರೇಶ್ ಅವರು ಬಹಳ ಮಾರ್ಮಿಕವಾಗಿ ಹೇಳಿದ್ರು. ಇದು ಎಲ್ಲನೂ ಸಹಿತ ನಮ್ಮಲ್ಲಿ ಸ್ವರ್ಗದಲ್ಲಿ ನಡೆಯಲ್ಲ, ಸ್ವರ್ಗ ಅಲ್ಲದ ಇಲ್ಲದ ಅಂತ ಹೇಳ್ತೀವಿ, ಅದ ಅದು ಎಲ್ಲನೂ ಆ ಶಕ್ತಿ ರೂಪದೊಳಗ ಮನುಷ್ಯನಿಗೆ ಆ ಶಕ್ತಿ ಕೊಟ್ಟೇನಪ್ಪ ಅಂದ್ರೆ ಆ ದೈವ ರೂಪಿಯಾಗಿರ್ತಕ್ಕಂಥ ಭಗವಂತ ಮನುಷ್ಯರಿಂದ ಕೆಲಸ ಮಾಡಿಸ್ತಾನ ಅದನ್ನು.
ಆ ಬಹಳಷ್ಟು ಬೇರೆ ಬೇರೆ ಕಡೆ ಇರ್ತದೆ ಅದು. ಇಲ್ಲಿ ಏನಾರ ನಾವು ಅಧರ್ಮೀಯರಿಗೆ ಹೊಡೆದ್ರ ಮಾಡಿದ್ರೆ ನಮಗೆ ಸ್ವರ್ಗದೊಳಗೆ ಅದು ಸಿಗ್ತದೆ ಇದು ಸಿಗ್ತದೆ ಅನ್ನತಕ್ಕಂಥವ್ರು ಸಹಿತ ನಮ್ಮ ಜಗತ್ತಿನೊಳಗೆ ಅದಾರ. ಆದ್ರೆ ಸನಾತನದ ಸಂತತಿಯಲ್ಲಿ ನಾವು ಸತ್ಯ ಸನಾತನವಾಗಿರ್ತಕ್ಕಂಥ ಈ ಸಮಾಜವನ್ನ ನಿರ್ಮಿಸ್ಬೇಕಾದ್ರೆ ನಮ್ಮೆಲ್ಲರ ನಮ್ಮಲ್ಲಿ ದೈವತ್ವದ ಮನೋಭಾವ ಇರತಕ್ಕಂತಹ ಮನುಷ್ಯರು ನಾವು ಉಳ್ಕೊಂಡಾಗ ಮಾತ್ರ ಯಾವಾಗ ದೀನ ಅಂದರೆ ರಾಕ್ಷಸಿ ಕುಲವಾಗಿರ್ತಕ್ಕಂಥ ರಾಕ್ಷಸಿ ಸ್ವಭಾವದ ಅವರನ್ನು ನಾವು ಮರ್ದಿಸ್ಲಿಕ್ಕೆ ಇವೆಲ್ಲ ಕಾರ್ಯಕ್ರಮಗಳು ಧಾರ್ಮಿಕ ವ್ಯವಸ್ಥೆಗಳನ್ನೇ ಮಾಡ್ಕೊಂಡಿರ್ತೀವಿ. ಇಂತಹ ಕಾರ್ಯಕ್ರಮಗಳಿಂದ ನಾವು ಬರೀ ನಮ್ಮ ಊರಿಗಷ್ಟೇ ಒಳ್ಳೆಯದಲ್ಲ, ಇದು ನಮ್ಮ ಓಣಿಗಷ್ಟೇ ಒಳ್ಳೆಯದಲ್ಲ, ಇಡೀ ರಾಷ್ಟ್ರ ಕಟ್ಟುವಂತಹ ಕೆಲಸಕ್ಕೆ, ಸಮಾಜ ಕಟ್ಟುವಂತಹ ಕೆಲಸಕ್ಕೆ ಸಹಕಾರಿಯಾಗುವಂತಹ ಈ ಕಾರ್ಯಕ್ರಮಗಳು ಪ್ರತಿ ವರ್ಷ ನಮ್ಮಲ್ಲಿ ನಡೆಯುವುದರಿಂದ ಪ್ರತಿ ವರ್ಷ ನಮ್ಮ ಮನಸ್ಸನ್ನು ಏನಪ್ಪ ಅಂದರೆ ಪುನರಾವರ್ತನೆ ಮಾಡಿಕೊಂಡು ಅದನ್ನು ಮತ್ತೆ ಮತ್ತೆ ಏನಪ್ಪ ಅಂದರೆ ನೆನೆಸ್ಕೊಳ್ಳುವಂತಹ ಕೆಲಸ ನಾವು ಮಾಡ್ತೀವಿ ಬಂಧುಗಳೇ. ಬಹುಶಃ ತಮಗೂ ಗೊತ್ತದ, ಇವತ್ತಿನ ದಿನ ಬಹಳಷ್ಟು ಯುವ ಮಿತ್ರರಲ್ಲಿ ನಮ್ಮ ದೇಶ ಜಗತ್ತಿನೊಳಗ ಅತ್ಯಂತ ಯುವಕರನ್ನು ಹೊಂದಿರತಕ್ಕಂಥ ರಾಷ್ಟ್ರ ಅಂತ ಹೇಳ್ತೀವಿ ನಾವು. ಆದರೆ ಯುವಕರು ವಯಸ್ಸಿನಲ್ಲಿ ಅದರ ಮನಸ್ಸಿನೊಳಗೆ ಬಹಳ ಕಡಿಮೆ ಆಗ್ಲಿಕತ್ತಾರೆ ಇತ್ತಿತ್ತಲಾಗಿ. ವಯಸ್ಸಿನೊಳಗೆ ಯುವಕರು ಅದಾರ ಅವರು. ನಾವು ಕ್ರೋನಾಲಜಿಕಲ್ ಏಜ್ ಅಂತ ಹೇಳ್ತೀವಲ್ರಿ, ಕ್ರೋನಾಲಜಿಕಲ್ ಆಗಿ ಹೇಳ್ತೀವಿ ನಾವು. ಹೆಂಗಂದ್ರೆ ಇಪ್ಪತ್ತರಿಂದ ಮೂವತ್ತರೊಳಗಿರ್ತಕ್ಕಂಥವ್ರು ಯುವಕರು. ಆದ್ರೆ ನಾವು ನೋಡ್ಲಿಕ್ಕತ್ತಾಗ ಎಪ್ಪತ್ತರ ಅರವತ್ತರ ಮ್ಯಾಲಿದ್ದವರಲ್ಲಿ ಯುವ ಶಕ್ತಿ, ಯುವ ಚೇತನ ಅವರಲ್ಲಿ ಕಾಣಿಸ್ಲಿಕತ್ತದ. ಆದ್ರೆ ಇವತ್ತು ಇಪ್ಪತ್ತರಿಂದ ಮೂವತ್ತರೊಳಗೆ ಇರ್ತಕ್ಕಂಥ ಯುವಕರಲ್ಲಿ ಮುದಿತನ ಕಾಣಿಸ್ಲಿಕತ್ತದ. ಅದಕ್ಕೆ ಏನು ಕಾರಣ ಅನ್ನತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ಅದಕ್ಕೊಂದು ಬಹಳ ಮೇಜರ್ ಆಗಿರ್ತಕ್ಕಂತಹ ಕಾರಣ ಏನಾರು ಇದ್ರೆ ಅದು ಸೋಷಿಯಲ್ ಮೀಡಿಯಾಕ್ಕೆ ನಾವು ಭಯಂಕರ ಸೆಟ್ ಆಗಿ ಆ ಸೋಷಿಯಲ್ ಮೀಡಿಯಾಕ್ಕೆ ಬೆನ್ನ ಹತ್ತಿ ಬೆಳಗಾನ ನಿದ್ದೆ ಮಾಡ್ಲಾರ್ದೆ ದುಶ್ಚಟಗಳಿಗೆ ಒಳಗಾಗಿ ಏನಪ್ಪ ಅಂದ್ರೆ ಯುವಕರು ನಾವು ಪೂರ್ತಿ ಶಕ್ತಿ ಕಳ್ಕೊಂಡಿವೇನಪ್ಪ ಅಂದ್ರೆ ಮುದಿಗೆ ಮನಸ್ಸಿಗೆ ಮುದಿತನ ತರಲ್ಕೊಳ್ತಿದ್ದೇವೆ ನಾವು. ನಮ್ಮಲ್ಲಿ ಆಕ್ರೋಶ ಇಲ್ಲ, ಸಿಟ್ಟಿಲ್ಲ. ಆಕ್ರೋಶ ಸಿಟ್ಟಂದ್ರೆ ಯಾರ ಜೊತೆ ಹೊಡೆದಾಡೋದಕ್ಕಲ್ಲ, ನ್ಯಾಯದ ಪರವಾಗಿ ನಿಲ್ಲಕ್ಕೆ ಆಕ್ರೋಶ ಇರಬೇಕು, ಧರ್ಮದ ಪರವಾಗಿ ನಿಲ್ಲಕ್ಕೆ ಏನಪ್ಪ ಅಂದ್ರೆ ಸಿಟ್ಟಿರಬೇಕು. ಒಬ್ಬ ನನ್ನ ಕಣ್ಣು ಮುಂದೆ ಅವನಿಗೆ ಅನ್ಯಾಯ ಆಗ್ಲಿಕತ್ತದಪ್ಪ ಅಂದ್ರೆ ಅವನಿಗೆ ಅನ್ಯಾಯ ತಡಿಲಿಕ್ಕೆ ಸಿಟ್ಟಿರಬೇಕು. ಅದು ಯುವತನ, ಅದಕ್ಕೆ ಯುವ ಶಕ್ತಿ ಅಂತ ಕರೀತಾರೆ. ಬರೀ ವಯಸ್ಸಿಗೆ ಮಾತ್ರ ಯುವ ಶಕ್ತಿ, ವಯಸ್ಸಿನ ಲೆಕ್ಕದೊಳಗಲ್ಲ ಅದು. ಇನ್ನೊಂದು, ಇವತ್ತಿಂದ ಅಂತಾರಾಷ್ಟ್ರೀಯ ಮಟ್ಟದೊಳಗೆ ರಾಷ್ಟ್ರದ್ದು ರಾಷ್ಟ್ರ ಏನು ನಮ್ಮ ಅಗರ್ಖೇಡ್ ಬಿಟ್ಟು ರಾಷ್ಟ್ರ ಅಂತಲ್ಲ, ನಮ್ಮಿಂದನೇ ರಾಷ್ಟ್ರ, ಹಳ್ಳಿಯಿಂದನೇ ದಿಲ್ಲಿ, ಇಲ್ಲಿಂದಲೇ ಪ್ರಾರಂಭ ಆಗಬೇಕಾಗ್ಯದ. ಅದಕ್ಕೆ ಬಂಧುಗಳೇ, ಬಹಳಷ್ಟು ನಮ್ಮ ದೇಶದ ಪ್ರಧಾನಿಗಳು ಇವತ್ತಿನ ದಿನ ಕರೆ ಕೊಟ್ಟರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಮೇರಿಕಾದಂಥ ರಾಷ್ಟ್ರಗಳು ನಮ್ಮ ದೇಶದ ಮೇಲೆ ಟ್ಯಾಕ್ಸ್ಗಳನ್ನು ಹೇರಿ ಸಾಕಾಗಷ್ಟು ಆರ್ಥಿಕವಾಗಿ ನಷ್ಟ ಅನುಭವಿಸಬೇಕು, ಆರ್ಥಿಕವಾಗಿ ಕುಗ್ಗಿ ಕುಗ್ಗಿಸಬೇಕು, ಆರ್ಥಿಕವಾಗಿ ಬೆಳೆಯುವಂತಹ ಈ ರಾಷ್ಟ್ರವನ್ನು ನಾವು ಹೇಳ್ದಂಗೆ ಕೇಳುವಂಗೆ ಮಾಡಬೇಕು ಅಂಥೇಳಿ ಪಾಶ್ಚಾತ್ಯ ರಾಷ್ಟ್ರಗಳು ಇವತ್ತಿನ ದಿನ ಪ್ರಯತ್ನ ಮಾಡ್ಲಿಕತ್ತಾರ ಬಂಧುಗಳೇ. ಅದರೊಳಗೆ ನಮ್ಮದು ಸಹಿತ ಚಿಕ್ಕ ಕಾಣಿಕೆ ನಮ್ಮ ಮನೆಯಿಂದಲೇ ಪ್ರಾರಂಭ ಆಗ್ಬೇಕಂತೇಳಿ ವಿನಂತಿ ಮಾಡ್ಕೋತೀನಿ. ಏನು ಮಾಡಬೇಕಾಗಿಲ್ಲ ನೀವು. ನಾಳೆ ಬರುವಂತಹ ದೀಪಾವಳಿ ಹಬ್ಬ, ಈಗ ನಡೆಯುವಂಥ ಹಬ್ಬ ಹರಿದಿನಗಳಲ್ಲಿ ನಿಮ್ಮ ಮನೆಗೆ ಬೇಕಾಗಿರ್ತಕ್ಕಂಥ ಸಣ್ಣ ಪುಟ್ಟ ವಸ್ತುಗಳು ತಗೊಳ್ಳುವಂಥ ಸಂದರ್ಭದಲ್ಲಿ ಮೊಟ್ಟ ಮೊದಲನೇದಾಗಿ ನೀವು ವಿಚಾರ ಮಾಡಬೇಕು. ಆನ್ಲೈನ್ ಖರೀದಿಗಳು ಮಾಡ್ತೀರಿ, ಫ್ಲಿಪ್ಕಾರ್ಟ್ನಲ್ಲಿ ಮತ್ತು ಅಮೆಜಾನ್ನಲ್ಲಿ ಎಲ್ಲ ಕಡೆ ನೀವು ಖರೀದಿಗಳನ್ನು ಮಾಡ್ತಿರ್ತೀರಿ. ಅಂಥ ಸಂದರ್ಭದಲ್ಲಿ ಒಂದೇ ಒಂದು ಸಲ ನೋಡ್ಕೋಬೇಕು, ಇದು ಭಾರತದೋ ವಿದೇಶದೋ ಅಂಥೇಳಿ. ಸ್ವದೇಶಿ ವಸ್ತುಗಳನ್ನು ಖರೀದಿ ಮಾಡಿ ನಮ್ಮಲ್ಲಿರ್ತಕ್ಕಂತಹ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಲಾಭ ಮಾಡುವಂತಹ ಕೆಲಸ ನಾವು ಮಾಡಿದೆವಪ್ಪ ಅಂದರೆ ಅದು ನಾವು ಸೈನಿಕರು ಮಾಡಿದಷ್ಟೇ ಶ್ರೇಷ್ಠವಾಗಿರ್ತಕ್ಕಂತಹ ಕೆಲಸ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಗಡಿಯಲ್ಲಿ ಸೈನಿಕ ಯಾವ ಕೆಲಸ ಮಾಡ್ತಾನೋ ಆ ಕೆಲಸ ನಾವು ಇವತ್ತಿನ ದಿನ ನಮ್ಮ ಸ್ವದೇಶಿ ವಸ್ತುಗಳನ್ನು, ನಮ್ಮ ದೇಶದಲ್ಲಿ ತಯಾರಾಗಿರ್ತಕ್ಕಂಥ ವಸ್ತುಗಳನ್ನು ಖರೀದಿಸುವುದರ ಮೂಲಕ ಧರ್ಮದ ಕೆಲಸ ಮಾಡಬೇಕಾಗ್ಯದ ಬಂಧುಗಳೇ. ಇವತ್ತಿನ ದಿನ ನಾವು ವಿದೇಶಿ ವಸ್ತುಗಳು ಖರೀದಿ ಮಾಡಿದ್ರೆ ನಮ್ಮ ಟ್ಯಾಕ್ಸ್ ಎಲ್ಲ ವಿದೇಶಕ್ಕೆ ಹೋಗ್ತದ, ವಿದೇಶದವರು ಶ್ರೀಮಂತರಾಗ್ತಾರೆ. ನಮ್ಮ ದೇಶದ ವಸ್ತುಗಳು ಸ್ವಲ್ಪ ಕ್ವಾಲಿಟಿ ಒಳಗೆ ಹೆಚ್ಚು ಕಡಿಮೆ ಇದ್ರೂ ಸಹಿತ ಕಾಂಪ್ರಮೈಸ್ ನಾವು ಆಗಬೇಕು, ಅದಕ್ಕೆ ಹೊಂದಾಣಿಕೆ ಆಗಬೇಕು. ಭಾಳಷ್ಟು ಹೇಳ್ತಿರ್ತಾರೆ, ಇಲ್ರಿ ಅವ್ರದ್ದೇ ಚಲೋ ಇರ್ತಾವ. ಹೌದು ಇರ್ತಾವ, ಚಲೋ ಅದ. ನಮ್ಮರಿಗೆ ನಮ್ಮದು ಉದ್ದೇಶ ಏನದ ನಿಮ್ಗೆ ಗೊತ್ತಿರ್ಬೇಕು ಬಹುಶಃ. ನಮ್ಮ ಹೊಲದೊಳಗೆ ನಮ್ಮದೇ ದನ ಮೈಲಿ ಅಂತ ಹೇಳಿದ ಅಂತಕ್ಕಂಥ ಉದ್ದೇಶ ನಮ್ಮದು ಇರಬೇಕು. ಹೊಲದೊಳಗೆ ಬಂದು ದನ ಮೈತಪ್ಪ ಅಂದ್ರೆ ಏನತ್ತೀರಿ ನೀವು? ಮತ್ತೊಂದು ಹೊರಗಿನ ದನ ಇತ್ತಂದ್ರೆ ಭಾಳ ಸಿಟ್ಟಿಗೇರಿ ಹೊಡಿತೇವೆ ನಾವು. ನಮ್ಮ ದನನೇ ಮೈದಿತ್ತಂದ್ರೆ ಸುಮ್ಮ ಹೋಗಿ ಕಟ್ಟಿಬಿಡ್ತೇವೆ ಒಂದು ಬೈಗಳು ಬೈದಕ್ಕೆ. ಅಂದ್ರೆ ನಮ್ಮ ರೈತರಿಗೆ ಅನುಕೂಲ ಆಗಬೇಕು, ನಮ್ಮ ರೈತರು ಬೆಳೆದಿರ್ತಕ್ಕಂತಹ ಬೆಳೆಗೆ ಒಳ್ಳೆಯ ಬೆಲೆ ಸಿಗಬೇಕು. ನಾವು ಯಾವುದೋ ಸರ್ಕಾರದ ಮೇಲೆ ಕಿಡಿಕಾರದ್ರೆ ನಡೆಯಲ್ಲ, ಅಥವಾ ಯಾವುದೋ ಆಳುವಂತಹ ಪಕ್ಷಗಳ ಮೇಲೆ ರಾಜಕಾರಣ ಮಾಡೋರು ಮಾಡ್ಯಾರ ಅಂತೇಳಿ ನಾವು ತಿಳ್ಕೊಳ್ಳೋದಲ್ಲ. ನಾವು ನಮ್ಮಿಂದಲೇ ಪ್ರಾರಂಭ ಆಗಬೇಕಿದು. ನಮ್ಮಿಂದಲೇ ಪ್ರಾರಂಭ ಆಯ್ತಂದ್ರೆ, ನಮ್ಮ ಮನೆಯಿಂದ ಪ್ರಾರಂಭ ಆಯ್ತಂದ್ರೆ ರಾಷ್ಟ್ರ ನಿರ್ಮಾಣಕ್ಕೆ ಏನಪ್ಪ ಅಂದರೆ ಸಣ್ಣ ಒಂದು ದೀಪ ಹಚ್ಚಿರ್ತಕ್ಕಂಥದ್ದು ದೊಡ್ಡದೇನಪ್ಪ ಅಂದರೆ ಬೆಳಗಲಿಕ್ಕೆ ನಮ್ಮದು ಇಡೀ ಪ್ರಜ್ವಲ್ಯಮಾನವಾಗಿ ರಾಷ್ಟ್ರ ಬೆಳಗಲಿಕ್ಕೆ ಸಾಧ್ಯ ಅದ. ಅದು ನಮ್ಮಿಂದಲೇ ಪ್ರಾರಂಭ ಆಗಬೇಕು. ನಮ್ಮಿಂದ ಮಾಡುವಂತಹ ಕೆಲಸದ ನಮ್ಮ ಯುವಕರು ಮಾಡುವಂತಹ ಕೆಲಸದ ಬಂಧುಗಳೇ. ನಿಮ್ಗೆ ಗೊತ್ತಿರಬೇಕು, ನೀವು ಮೊಬೈಲ್ಗಳನ್ನು ಖರೀದಿ ಮಾಡುವಂಥ ಸಂದರ್ಭದಲ್ಲಿ ಮಾಡೋ ಎಲ್ಲ ಕಡೆನೂ ನಿಮ್ಗೆ ಬರುತ್ತೆ ಒರಿಜಿನ್ ಅಂತ ಬರುತ್ತೆ, origin of country. Origin of country ಯಾವ ದೇಶದಲ್ಲಿ ತಯಾರಾಗ್ಯದ ಅಂತ ಬರ್ತದ, ಅದು ನಿಮ್ಗೆ ಗೊತ್ತಾಗ್ಬಿಡ್ತದೆ. ಈ ದೇಶದ ಅದ, ಭಾರತದದನೋ, ಚೈನಾದದೋ, ಜಪಾನ್ದದೋ, ಅಮೇರಿಕಾದದೋ. ಯಾಕಂದರೆ ಇದ್ರ ಜ್ಞಾನ ಇರ್ಲಾರ ಸಲುವಾಗಿನೇ ನಾವು ಆರ್ಥಿಕವಾಗಿ ಕುಂಠಿತ ಆಗುತ್ತಿದ್ದೇವೆ ಇವತ್ತಿನ ದಿನ. ಮತ್ತು ಜಗತ್ತಿನಲ್ಲಿ ಗೊತ್ತಿರಬೇಕು ನಿಮ್ಮ ದಿನ, ಇವತ್ತಿನ ಅಮೇರಿಕಾ ದಿವಾಳಿ ಆಗ್ಯದ ಬಂಧುಗಳೇ, ಇಂಗ್ಲೆಂಡ್ ದಿವಾಳಿ ಆಗ್ಯದ, ಎಲ್ಲ ರಾಷ್ಟ್ರಗಳು ದಿವಾಳಿ ಆಗಿದ್ದರೂ ಸಹಿತ ಭಾರತ ಯಾಕ ಇನ್ನೂ ದಿವಾಳಿ ಆಗ್ಲಾರ್ದೆ ಭಾಳ ಬಲಿಷ್ಠ ಆರ್ಥಿಕವಾಗಿ ಬೆಳಿಲಿಕ್ಕತ್ತದ? ಇದಕ್ಕೆ ಏನಾರ ಕಾರಣ ಇದ್ರ ನಮ್ಮ ನಾವು ಇನ್ನೂ ಸಹಿತ ಹೆಚ್ಚಿಗೆ ಸ್ವದೇಶಿ ಅವಲಂಬನೆ ಇದ್ದೀವಿ. ನಮ್ಮ ಸನಾತನ ಸಂಸ್ಕೃತಿ ಹಳೆಯ ಬೇರುಗಳ ಮೇಲೆ ನಾವು ಹೊಂಟಿದ್ದೇವೆ ತಿಳ್ಕೊಂಡು ನಾವು ಇಲ್ಲಿ ತನಕ ಬಲಿಷ್ಠರಾಗಿದ್ದೇವೆ ಬಂಧುಗಳೇ. ಅದಕ್ಕೆ ದಯವಿಟ್ಟು ಒಂದು ವಿನಂತಿ ಅದ, ಬರ್ತಕ್ಕಂಥ ದೀಪಾವಳಿ ನಮ್ಮ ಸ್ವದೇಶಿ ವಸ್ತುಗಳು ಖರೀದು ಖರೀದಿಸುವ ಮೂಲಕ ಮಾಡಬೇಕು. ಮಾಡಿ ರಾಷ್ಟ್ರ ರಕ್ಷಣೆ ಮಾಡೋದು, ಧರ್ಮ ರಕ್ಷಣೆ ಮಾಡೋದು ಈ ಅಂಬಾಭವಾನಿಯ ಸೇವೆ ಮಾಡ್ದಂಗೆ ಆಗ್ತದ. ಆ ಅಂಬಾಭವಾನಿಯ ಆದ್ಯಕರ್ತ ಅಂಬಾಭವಾನಿಯನ್ನು ರಕ್ಷಣೆ ಮಾಡ್ದಂಗೆ ಆಗ್ತದ. ಆಕೆಗೆ ಧರ್ಮ ಕಾಯ್ತದಲ್ಲಿ. ಯಾಕೆ ದೇವರನ್ನು ನಾವು ಇಲ್ಲಿ ಇದನ್ನ ಮಾಡಬೇಕಾಗ್ಯದಪ್ಪ ಅಂದರೆ ಆ ದೇವರನ್ನು ಉಳಿಸ್ಕೋಬೇಕಾಗ್ಯದ, ಆ ದೇವರ ಶಕ್ತಿಯಿಂದ ನಾವು ಬೆಳಿಬೇಕಾಗ್ಯದ. ಅಂದ್ರೆ ದೇವ ದೈವದ ಸಿದ್ಧಾಂತನೂ ಸಹಿತ ಅದೇ ಅದ. ಆ ದೈವದ ಸಿದ್ಧಾಂತವನ್ನು ತಿಳ್ಕೊಂಡು ನಾವು ಮುಂದಿನ ದಿನಮಾನಗಳಲ್ಲಿ ನಡಿಬೇಕು. ರಾಷ್ಟ್ರ ನಮ್ಮಿಂದ, ನಮ್ಮ ಮನೆಯಿಂದಲೇ ರಾಷ್ಟ್ರದ ಅಭಿವೃದ್ಧಿಗೆ ನಾವು ಎಲ್ಲರೂ ಕೈ ಜೋಡಿಸ್ಬೇಕು ಅನ್ನತಕ್ಕಂಥ ವಿನಂತಿಯನ್ನು ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.